ಸಂಖ್ಯಾ ಚಾರ್ಟ್ ವಾಚನ 1ರಿಂದ 100. ಎಲ್ಲರಿಗೂ ಕೇಳಿಸಿಕೊಳ್ಳುವಂತೆ ಸೂಚಿಸಿ. ಯಾರೂ ಪುನರುಚ್ಚರಿಸಬಾರದು. ಚಾರ್ಟ್ ವಾಚನವನ್ನು ಗಟ್ಟಿಯಾಗಿ ಮತ್ತು ಸಂಖ್ಯೆಯ ಕೆಳಗೆ ಬೆರಳಿಟ್ಟು ಓದಬೇಕು. ಒಂದು ಎರಡು ಮಕ್ಕಳಿಂದ ಓದಿಸುವುದು. ನಂತರ ಸಣ್ಣ ಸಣ್ಣ ಗುಂಪು ಮಾಡಿ ಗುಂಪಿನಲ್ಲಿ ಓದಿಸುವುದು. ಶಿಕ್ಷಕರು ಮೊದಲು ಸಂಖ್ಯೆಯ ಕೆಳಗೆ ಬೆರಳಿಟ್ಟು ಸ್ಪಷ್ಟ ಉಚ್ಚಾರಣೆಯೊಂದಿಗೆ ಓದುವರು. ವಿದ್ಯಾರ್ಥಿಗಳು ಆಲಿಸಲಿ. 1ರಿಂದ 100ರವರೆಗೆ ಸಂಖ್ಯೆಗಳ ಪರಿಚಯ ಸಹಜವಾಗಿರುವುದರಿಂದ ಕ್ರಮಾಂಕ 1ರಿಂದ 20, 1ರಿಂದ 40, 1ರಿಂದ 60, 1ರಿಂದ 80 ಮತ್ತು 1ರಿಂದ 100ರವರೆಗೆ ಗುಂಪು ಮಾಡಿ ಸಂಖ್ಯಾ ಚಾರ್ಟನ್ನು ಓದಿಸಿ. ಸಂಖ್ಯಾ ಚಾರ್ಟ್ ವಾಚನವನ್ನು ಪುನಃ ಪುನಃ ಬೇರೆ ಬೇರೆ ರೀತಿ ವಿದ್ಯಾರ್ಥಿಗಳಿಂದ ಮಾಡಿಸಿ. ಚಾರ್ಟ್ ವಾಚನ ಓದಲು ಯಾವ ಯಾವ ವಿಧಾನಗಳಿವೆ ನೋಡೋಣ. ಅಡ್ಡ ಸಾಲು ಮುಮ್ಮುಖ ಎಣಿಕೆ: 1, 2, 3, 4, 5, 6, 7, 8, 9, 10. ಇನ್ನೊಂದು ಸಾಲು ಓದೋಣ. 11, 12, 13, 14, 15, 16, 17, 18, 19, 20. ಹೀಗೆ ಹಂತ ಹಂತವಾಗಿ ಮಕ್ಕಳಿಗೆ ಕಲಿಸುವುದು. 1ರಿಂದ 20, 21ರಿಂದ 40, 41ರಿಂದ 60, 61ರಿಂದ 80, 81ರಿಂದ 100 ಹೀಗೆ ಕಲಿಸುವುದು. ಅಡ್ಡ ಸಾಲು ಹಿಮ್ಮುಖ ಎಣಿಕೆ: 10, 9, 8, 7, 6, 5, 4, 3, 2, 1. ಹೀಗೆ ಎಲ್ಲ ಸಾಲುಗಳನ್ನು ಸಹ ಅಭ್ಯಾಸ ಮಾಡಿಸುವುದು. ಕಂಬ ಸಾಲು ಮುಮ್ಮುಖ ಎಣಿಕೆ: 1, 11, 21, 31, 41, 51, 61, 71, 81, 91. ಹೀಗೆ ಕಂಬಸಾಲು ಮುಮ್ಮುಖವನ್ನು ಎಲ್ಲ ಕಂಬಸಾಲುಗಳನ್ನು ಸಹ ಓದಿಸುವುದು. ಕಂಬಸಾಲು ಹಿಮ್ಮುಖ ಎಣಿಕೆ: 91, 81, 71, 61, 51, 41, 31, 21, 11, 1. ಹೀಗೆ ಅಭ್ಯಾಸಿಸುವುದು.
ಕರ್ಣಸಾಲು ಎಣಿಕೆ. ಕರ್ಣಸಾಲು 1, 12, 23, 34, 45, 56, 67, 78, 89, 100. ಹೀಗೆ ಬೇರೆ ಬೇರೆ ಕರ್ಣಸಾಲುಗಳನ್ನು ಸಹ ಓದಿಸುವುದು. ಸಂಖ್ಯಾ ಚಾರ್ಟ್ ವಾಚನವನ್ನು ಇದೇ ರೀತಿಯಾಗಿ ಹಲವು ಬೇರೆ ಬೇರೆ ವಿಧಾನಗಳಲ್ಲೂ ಸಹ ಓದಬಹುದು. ಸರಿ ಬೆಸ ಸಂಖ್ಯೆಗಳನ್ನು ಗುರುತಿಸುವುದು. ಸರಿ ಸಂಖ್ಯೆಗಳು 2, 4, 6, 8, 10, 12 ಹೀಗೆ ಮುಂದುವರಿಸುವುದು. ಹಾಗೆ ಬೆಸ ಸಂಖ್ಯೆಗಳು 1, 3, 5, 7, 9, 11 ಹೀಗೆ ಮುಂದುವರಿಸುವುದು. ಜಿಗಿತ ಸಂಖ್ಯೆಗಳು ಎರಡರ ಜಿಗಿತ ಸಂಖ್ಯೆಗಳು 2, 4, 6, 8, 10, 12. ಹಾಗೆ ಐದರ ಜಿಗಿತ ಸಂಖ್ಯೆಗಳು 5, 10, 15, 20, 25, 30 ಹೀಗೆ ಮುಂದುವರಿಸುವುದು. ಹೀಗೆ ಬೇರೆ ಬೇರೆ ಜಿಗಿತ ಸಂಖ್ಯೆಗಳನ್ನು ಮಕ್ಕಳಿಗೆ ಹೇಳಿಕೊಡುವುದು. ಬೆರಳಿನಿಂದ ಮುಚ್ಚಿದ ಸಂಖ್ಯೆಗಳನ್ನು ಗುರುತಿಸುವುದು. ಸಂಖ್ಯಾ ಚಾರ್ಟ್ ಮೂಲಕ ಶಿಕ್ಷಕರು ಎಷ್ಟು ಸಂಖ್ಯೆಗಳನ್ನು ಹೇಳಿಕೊಟ್ಟಿರುತ್ತಾರೋ ಆ ಸಂಖ್ಯೆಗಳಿಗೆ ಶಿಕ್ಷಕರು ಬೆರಳನ್ನು ಮುಚ್ಚಿ ಮುಚ್ಚಿದ ಸಂಖ್ಯೆಯನ್ನು ಹೇಳಿಸುವುದು. ಮಧ್ಯ ಮಧ್ಯ ಸಂಖ್ಯೆ ಗುರುತಿಸಿ, ಅದರ ಜೊತೆಗೆ ಸ್ಥಾನ ಬೆಲೆ ಹೇಳಿಸಿ. ಉದಾಹರಣೆಗೆ 12. 12ರಲ್ಲಿ ಒಂದು ಹತ್ತು ಎರಡು ಬಿಡಿಗಳು. 25, ಎರಡು ಹತ್ತು ಐದು ಬಿಡಿಗಳು. 31, ಮೂರು ಹತ್ತುಗಳು ಒಂದು ಬಿಡಿ. ಹೀಗೆ ಬೇರೆ ಬೇರೆ ಸಂಖ್ಯೆಗಳಿಂದ ಸ್ಥಾನ ಬೆಲೆಯನ್ನು ಗುರುತಿಸುವುದು.